ನೋಡ್ಬೋದು ಫ್ರೆಂಡ್ಸ್, ಮಿನಿ ಮಿಕ್ಸಿ ಯಾವ ತರ ಇದೆ. ಒಬ್ಬ ರೈತನ ಆವಿಷ್ಕಾರ ನೋಡಿ, ವರ್ಕ್ ಆಗ್ತಾ ಇದೆ. ಭಾರಿ ಟೆಕ್ನಿಕ್ ಮಾಡಿರಿ ಸರ್.
ಹಾನ್ ರೀ.
ನೋಡ್ಬೋದು ಫ್ರೆಂಡ್ಸ್, ಒಂದು ಹಿಟ್ಟಿನ ಗಿರಣಿ ಏನ್ ಕೆಲಸ ಮಾಡ್ತದೋ ಅದೇ ಸಿಸ್ಟಮ್ ಅಲ್ಲಿ ಮಾಡಲ್ ಪೀಸ್ ನ ತಯಾರು ಮಾಡ್ಕೊಂಡಿದ್ದಾರೆ.
ಅದೆಲ್ಲ ಅಪಾಯ ಇದ್ದವ್ರವ.
ಹ್ಮ್ ಹ್ಮ್
ಇದ್ರಲ್ಲೇ ಮಾಡಿದ್ರೆ ಏನ ಇದು ಇಲ್ಲ, ಕಿಸೆದಾಗ ಇಟ್ಕೊಂಡ್ ಹೋಗ್ಬೋದು ಅವ್ರು ಹೊರಗಡೆ.
ಚಾರ್ಜ್ ಮಾಡ್ಬೋದು ಸರ್.
ಹಾ, ಚಾರ್ಜಿಂಗ್ ಮಾಡ್ಬೋದ್ರಿ.
ಎಲ್ಲ ಆನ್ ಮಾಡಿ ಯಾವ ತರ ಬೀಳ್ತಾವ ನೋಡೋಣ.
ಹಾನ್ ರೀ.
ಓಹೋ, ಎಷ್ಟು ಪವರ್ ಸರ್ ಇದು.
ಹಾನ್ ಹಾನ್
Super sir, super.
ನೋಡಿ ಮಾಡಿ ಮಾಡ್ಕಂತೇಳಿ.
ಕೊಳವೆ ಮಾಡ್ರಿ ಏನ್ ಸರ್ ಇದು?
ಹಾನ್ ರೀ, ಇದು ಮಾಡೀನಿ ಸರ್ ಅದ.
ಒಲಿ ಊದಾಕ್ರಿ.
ಹಾನ್ ರೀ. ಅವ್ರು ಎಷ್ಟ್ ಬೇಕೋ ಅಷ್ಟು ಸೆಟ್ಟಿಂಗ್ ಇಟ್ಕೋಬೋದ್ರಿ, ಸ್ಲೋನು ಇಟ್ಕೋಬೋದ್ರಿ, ಇದ್ರಾಗ ಆಫು ಮಾಡ್ಬೋದ್ರಿ, ಆನು.
ಓಹೋ,
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾವು ನನ್ನ ಹೆಸರು ಗುರುಲಿಂಗಯ್ಯ ಮಹಾಂತಯ್ಯ ಹುಕ್ಕೇರಿ ಮಠ ಅಂತ ಹೇಳಿ. ನಾವು ಮೂಲತಃ ಮುರುಗೋಡ ಅವರು, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ನಾವು ಮುರುಗೋಡದಿಂದ ಇಲ್ಲಿ ಬರುದು ಒಂದ್ ಸ್ವಲ್ಪ ಇದಾಗಿ ಕಾಗಿ ನಾವು ಇಲ್ಲೇ ಹೊಲದಾಗೆ ಉಳ್ದೇವ್ರಿ, ಜಮೀನೊಳಗೆ.
ಹೊಲ್ದಾಗೆ ಮನಿ ಮಾಡ್ಕೊಂಡ್ರಿ.
ಹಾ, ಹೊಲ್ದಾಗೆ ಮನಿ ಮಾಡ್ಕೊಂಡೇವ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಇನ್ನೊಂದ್ ಏನಂದ್ರೆ ಇಲ್ಲೇ ನಾವು ಮಾಡ್ಕೊಂತ ಕೃಷಿ ಮಾಡ್ಕೊಂತ ಇದ್ದೇ ಇದ್ದೇವಿ. ಅವಾಗ ನಾವು ಸಣ್ಣ ಇದ್ದಾಗ ಇವನ್ನೆಲ್ಲ ಒಟ್ಟ ಮಾಡ್ಕೋಬೇಕಂತ ಹವ್ಯಾಸ ಬಾಳ ನನಗೆ.
ಹ್ಮ್ ಹ್ಮ್
ಅಟ್ ಒಂದ್ ಸ್ವಲ್ಪ ಸಾಲಿ ಕಡಿಮೆ ಆತ್ರ ನಮ್ಮ ಎಜುಕೇಶನ್.
ಏನ್ ಓದ್ರಿ ಸರ್?
ನಾವು ಐದನೇತಿ ಮಟ್ಟ ಅಷ್ಟೇ ಓದನ್ರಿ.
ಐದನೇತೆ ಓದಿಲ್ಲ ಅಂದ್ರನು ಇಂಜಿನಿಯರಿಂಗ್ ಕೆಲಸ ಮಾಡಿರಲ್ರಿ.
ಹಾನ್ರಿ, ಮಾಡೇನ್ರಿ. ಅದ ಏನ ನಮ್ಗೊಂದ್ ಏನ ಮಾಡ್ಬೇಕು ಏನ ಮಾಡ್ಕೊಂತ ಆಟ ಮಾಡ್ಕೊಂತ ಅದನ್ನ ಮಾಡ್ಕೊಂತ ಮಾಡ್ಕೊಂತ ಇದ್ನ್ರಿ. ಇದು ಇದು ಎಲ್ಲಾ ಒಂದ್ ಸಣ್ಣ ಸಣ್ಣ ಮಾಡಲ್ಗಳು ಇದ್ದಿದ್ದನ್ನ ಮಾಡಲ್ರಿ.
ಹ್ಮ್ ಇದೇನ್ ಮಾಡಿರಿ ಸರ್ ಇದು?
ಆದ್ರೆ ಇವು ಸಣ್ಣ ಪ್ರಮಾಣ ರೀ.
ಹ್ಮ್ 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 ಮಾಡಲ್ಲ ಅಂದ್ರೆ ಬರೇ ತೋರ್ಸಕ್ಕಲ್ಲ, ಕೆಲ್ಸಾನು ಮಾಡ್ತಾವ್ರಿ.
ಮತ್ತೆ ಎಲ್ಲಾ ರನ್ನಿಂಗ್ ಹಾಕಾವ್ರಿ ಇವು. ಆ ಕೆಲ್ಸಾನು ಅವಕುರ್ ಏನು ದುಡ್ಡು ಏನೇನ್ ಮಾಡ್ತಾವಲ್ಲ, ಇವು ಸಣ್ಣನು ಹಂಗ್ ಕೆಲ್ಸ ಮಾಡ್ತಾವ್ರಿ ಇವು.
ಓಹೋ ಹೋ. ಹಾ, ಇದು ಏನೇನ್ ಬಳಸಿ ಮಾಡ್ರಿ ಸರ್?
ಇದು ಎಲ್ಲಾ ವೇಸ್ಟ್ ರೀ. ಇದು ಪ್ಲಾಸ್ಟಿಕ್ ಪೈಪ್ ರೀ. ಇದು ಇದು ಪೈಪ್ ರೀ ಇದ್ರ ಆ ವೇಸ್ಟ್ ಒಳಗ್ ಹಾ ಮಾಡಿದ್ರಿ.
ಹಾ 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 ಎಲ್ಲ ವೇಸ್ಟ್ ಐಟಮ್ಗಳಿಂದ ಮಾಡ್ಯಾರಿ.
ಇವು ಮೋಟ್ರ್ ಇದು ಮೊನ್ನೆ ಹೊಸ ತಂದಿದ್ರಿ.
ಓಹೋ ಹೋ.
ಇದ ಇದ್ರ ಎಲ್ಲಾ ಅವು ಚಲೋನೆ ಇದ್ವುರಿ.
ಹ್ಮ್ ಹ್ಮ್ ಹ್ಮ್
ಅವು ಹೋಗಾಂತ್ಲಿ ಹೊಸ ತಂದ ಗೇರ್ನ್ ಮ್ಯಾಗ ಕುಣ್ಸಿದ್ರಿ. ಇದ
ಆ, ಇದು ಏನ್ ಸರ್ ಇದು ರಾಶಿ ಮಿಷಿನ್ ಏನ್ ಸರ್?
ಇದು ರಾಶಿ ಮಷಿನ್ ಬರ್ತೈತ್ರಿ. ಇದ್ರಿ ಇದು ತೋರಿಸ್ತೇನ್ರಿ.
ಯಾವ ತರ ವರ್ಕ್ ಆಗತ್ರಿ ಇದು?
ಇದು ಮ್ಯಾಲ ಕಾ ತೆನಿ ಹಾಕೋದ್ರಿ. ಇಲ್ಲಿ ಇಲ್ಲಿ ನವಣಿ ತೆನಿ ಹಾಕ್ಬೋದ್ರಿ, ಮತ್ತ ಹರ್ವಿ ತೆನಿನೂ ಹಾಕ್ಬೋದ್ರಿ.
ಹ್ಮ್. ಓಹೋ ಹೋ.
ಹರ್ವಿ ತೆನಿ ಅಂತ ಹಾಕ್ಯಾರ ಅಂದ್ರೆ ಇದು ಇಲ್ಲಿ ಕಾಳು ಬರ್ತಾವ್ರಿ.
ಹ್ಮ್ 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 ಹ್ಮ್
ಇಲ್ಲಿ ಕಾಳು ಹಾಕ್ಯಾರ ಇಲ್ಲಿ ಸೋಸ್ ಎಲ್ಲ ಇಲ್ಲಿ ವೇಸ್ಟೇಜ್ ಎಲ್ಲ ಇಲ್ಲಿ ಬರತ್ರಿ.
ಓಹೋ ಹೋ.
ಇಲ್ಲಿಂದ ಕಾಳು ಟ್ರಾನ್ಸ್ಫರ್ ಆಗಿ ಇಲ್ಲಿ ಕಾಳು ಅಷ್ಟೇ ಬರ್ತಾವ್ರಿ ಇಲ್ಲಿ.
ಪ್ಯೂರ್ ಕಾಳು ಇದ್ರೊಳಗ್ ಬರ್ತಾವ್ರಿ.
ಹಾ, ಪ್ಯೂರ್ ಕಾಳು ಇಷ್ಟು ಇಲ್ಲೇ ಬರ್ತಾವ್ರಿ. ಇದು ಹಾಟ್
ಅಂದ್ರೆ ಈಗ ಒಂದು ರಾಶಿ ಮಿಷಿನ್ ಏನ್ ಕೆಲಸ ಮಾಡ್ತದ ಅದೇ ಕೆಲಸ ಇದನ್ನು ಮಾಡ್ತದ.
ಹಾ, ಅದೇ ಕೆಲಸಾನೇ ಇದೇ ಮಾಡ್ತದ್ರಿ. ಇಲ್ಲಿ ಸುಂಕ ಆಗ್ಲಿ ಅದು ಹೊಟ್ಟ ಆಗ್ಲಿ ಎಲ್ಲ ಇಲ್ಲೆಲ್ಲ ಹಾ ನೋಡ್ತಿದ್ರಿ.
ಹ್ಮ್ ಹ್ಮ್ ತೆನಿ ಇದ್ರ ಹಾಕಿ ನೋಡ್ತಿದ್ವಿ ಸರ್.
ಇಲ್ಲಿ ಇದಕ್ಕೆ ಅಲ್ರಿ ಇದೊಂದ್ ಈ ತರದ್ರಿ.
ಹ್ಮ್ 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 ಸರ್ ಇದೇನ್ ಸರ್?
ಇದು ಗಿರಣಿ ಅಂತ ಹೇಳ್ರಿ. ಈಗ ನಾವು ಹಾ ಹಿಟ್ಟಿನ ಗಿರಣಿ ಅಂತ ಹೇಳ್ರಿ.
ಹಾ ಹಾ ಹಿಟ್ಟಿನ ಗಿರಣಿ. ಹಾ ಹಾ ಹಾ
ಇದ್ರಾಗ ನವಣಿ ಹಾಕ್ತೇನೆ ನೋಡ್ರಿ. ಇದು ನವಣಿ ಹಿಂಗ ಅದಾವ್ರಿ.
ಹಾ ರೀ.
ಇದು ಪಾಲಿಶ್ ಮಾಡ್ತತ್ರಿ, ಹೊಳ್ಳಿ ಹಾಕಿರೋ ನುಚ್ಚು ಮಾಡ್ತತ್ರಿ.
ಓಹೋ ಹೋ.
ಸೇಮ್ ಗಿರಣಿ ಯಾವ ತರ ಕೆಲಸ ಮಾಡ್ತದ ಅದೇ ತರ ಮಾಡ್ತದ್ರಿ.
ಹಾ, ಗಿರ್ಣಿ ಯಾ ಕೆಲಸ ಮಾಡ್ತೈತ ಅದ ಮಾಡ್ತೈತ್ರಿ.
ಓಹೋ, ಪಾಲಿಶ್ ಆಗಿ ಬರ್ತವೇನ್ ಸರ್?
ಅಲ್ಲಿ ಬಳತಾರ. ಹಾನ್ ರೀ, ಇಲ್ಲಿ ಬರತ್ತಾರ ನೋಡ್ರಿ.
ಹಾ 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 ಹಾ. ಓಹೋ ಹೋ ಹೋ.
ಇಲ್ಲಿ ಕಾ ಹಾನ್ ರೀ, ಪಾಲಿಸ್ ಆಗೇ ಬರ್ತಾವ ನೋಡ್ರಿ.
ಹೊಟ್ಟೆಲ್ಲ ಕಡಕ್ ಆಗ್ತದ್ರಿ. ಓಹೋ ಹೋ. ಒಂದ್ ಗಿರಣಿ ಏನ್ ಕೆಲಸ ಮಾಡ್ತದ ಅದೇ ಕೆಲಸ ಮಾಡ್ತದ್ರಿ.
ಹಾ, ಇಲ್ಲ ನಾವ್ ಇಲ್ಲಿ ಸೆಟ್ಟಿಂಗು ಇಟ್ಕೋಬೋದ್ರಿ. ನಾವು ಉಟ್ಟು ಇಟ್ಕೋಬೋದು, ಸಣ್ಣ ಇಟ್ಕೋಬೋದು.
ಓಹೋ. ಹಾ ಹಾ
ಇವ್ನ ಎರಡು ಬೀಳ್ದಂಗ ಬ್ರೇಕ್ ಹತ್ತತತ್ರಿ ಅದ್ರಲ್ಲಿ.
ಹಾ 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 ಹಾ. ಭಾರಿ ಟೆಕ್ನಿಕ್ ಮಾಡಿರಿ ಸರ್.
ಹಾನ್ ರೀ.
ನೋಡ್ಬೋದು ಫ್ರೆಂಡ್ಸ್, ಒಂದು ಹಿಟ್ಟಿನ ಗಿರಣಿ ಏನ್ ಕೆಲಸ ಮಾಡ್ತದೋ ಅದೇ ಸಿಸ್ಟಮ್ ಅಲ್ಲಿ ಮಾಡಲ್ ಪೀಸ್ ನ ತಯಾರು ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನು ಏನೇನಿದಾವೆ ಅದನ್ನು ನೋಡೋಣ.
ಇದು ಮಿಕ್ಸರ್ ಅಂತ ಹೇಳಿ ಸರ್ ಅದ.
ಓಹೋ, ಮಿಕ್ಸರ್ನು ಮಾಡಿರಿ.
ಹಾ, ಮಿಕ್ಸರ್ನು ಮಾಡ್ಯಾರ್ರಿ. ಇದ ಪುಟಾಣಿ ಹಾಕಿರ ಒಂದ್ ಸ್ವಲ್ಪ ಚಟ್ನಿ ಮಾಡ್ತತ್ರಿ.
<laughs> ಹಾ ಹಾ
ಗುರೆಳ್ಳ ಹಾಕಿರು ಒಂದ್ ಸ್ವಲ್ಪ ಚಟ್ನಿನೂ ಮಾಡಿ ಕೊಡ್ತತ್ರಿ.
ಹಾ ಹಾ ಹಾ.
ನಿಮ್ಗ ಅದು ಇದಕ್ಕಾಗಿ ಇಲ್ಲಿ ಒಂದ್ ಸ್ವಲ್ಪ ನವಣಿ ಹಾಕಿ ತೋರಿಸ್ತೇನ್ರಿ.
ನವಣಿನು ಗಟ್ಟಿ ಇರ್ತದಲ್ಲ ಸರ್ ನವಣಿ, ಅದನ್ನು?
ಆ ಆ ನವಣಿನೂ ಅದನ್ನ ಪಾಲಿಶ್ ಮಾಡ್ತತ್ರಿ. ಅದು ಮ್ಯಾಗಿನ ಸೆಪ್ಪಿ ತೆಗೆದು ಕೊಡ್ತತ್ರಿ.
ಓಹೋ ಹೋ. ಹಾ ಹಾ ಹಾ.
ಮಿಕ್ಸರ್ ಗತಿನ ಸೌಂಡ್ ಬರ್ತದ್ರಿ ಅದು ಮೇನ್ ರೀ.
ಓಹೋ, ನೋಡ್ಬೋದು ಫ್ರೆಂಡ್ಸ್, ಮಿನಿ ಮಿಕ್ಸಿ ಯಾವ ತರ ಇದೆ, ಒಬ್ಬ ರೈತನ ಆವಿಷ್ಕಾರ ನೋಡಿ, ವರ್ಕ್ ಆಗ್ತಾ ಇದೆ.
ಇದನ್ನ ಒಂದ್ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಮಾಡ್ಬೇಕಂತೇಳಿ ಒಂದ್ ಅತ್ತೆ ಬ್ಯಾಟ್ರಿ ಒಳಗೆ ರೆಡಿ ಆಗ್ಬೇಕು, ಆದ್ರೆ ಒಂದ್ ಸ್ವಲ್ಪ ದೊಡ್ಡದು ಮಾಡ್ಬೇಕಂತೇಳಿ ಐತ್ರಿ ನಮ್ದು.
ಹ್ಮ್ ಹ್ಮ್ ಹ್ಮ್. ಇದು ಮೇ ಮೇಲಿರೋದು ಕರ್ಪೂರ ಡಬ್ಬಿ ಅಲ್ರಿ?
ಹಾ, ಕಪೂರ ಡಬ್ಬಿ ರೀ.
ನೋಡಿ, ಒಂದ್ ಒಂದ್ ರೂಪಾಯಿ ಕರ್ಪೂರ ಡಬ್ಬಿ, ಅದ್ರಲ್ಲೇ ಮಿಕ್ಸಿನ ರೆಡಿ ಮಾಡಿದ್ದಾರೆ.
ಇದು ಇದು ಎಣ್ಣಿ ಬಾಕ್ಸ್ ರೀ ಇದ್ರಿ. ಎಣ್ಣಿ ಇದು ಎಮ್ ಎಲ್ ಇದು ಬಾಕ್ಸ್ ರೀ ಇದ್ರಿ.
ಹಾ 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 ಹಾ.
ಅದು ನೋಡ್ರಿ ನನಗ ಸೇಮ್ ಮಿಕ್ಸರ್ ಗತೆ ಕಾಣೋ ಸಂಬಂಧ ಅದನ್ನ ಮಾಡೇನ್ರಿ ಅದನ್ನ.
ಹೋ ಹೋ, ಮಾಡಲು ಚೆನ್ನಾಗಿ ಕಾಣ್ತದ್ರಿ mixie type.
ಹಾನ್ರಿ, Same mixer ಗತೆನೆ ಕಾಣ್ತೈತ್ರಿ ಅದ್ರಿ.
Super sir, super.
ನೋಡಿ ಎಲ್ಲಾ ಪಾಲಿಶ್ ಮಾಡೈತಿ ನೋಡ್ರಿ.
ಹೋ ಹೋ ಹೋ. ಈ ತರ ಹೊಟ್ಟೆಲ್ಲ ಪಾಲಿಶ್ ಆಯ್ತು.
ಹಾನ್ರಿ, ನವಣಿ ಅಷ್ಟೇ ಉಳ್ದಿರ್ತಾವ್ರಿ, ಎಲ್ಲಾ ಮ್ಯಾಗಿನ್ ಶೇಪ್ ಎಲ್ಲಾ ತೆಗೆದಿರ್ತೈತ್ರಿ.
ಹ್ಮ್ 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 ಹ್ಮ್. ಅಂದ್ರೆ ಈ ಪುಟಾಣಿ ಕೊ ಶೇಂಗಾ ಇವೆಲ್ಲ ಹಾಕಿದ್ರೆ ಪೌಡರ್ ಆಗ್ತದೆ.
ಆ ಮಾಡ್ಬೋದ್ರಿ. ಇನ್ನೊಂದ್ ದೊಡ್ಡ ಪ್ರಮಾಣ ಮಾಡಿನ ಅಂದ್ರ ನೀರಿಂದ ಹಾಕೋಂಗಿಲ್ರಿ, ಒಣದ ಏನಾದ್ರು ಹಾಕೋಬೋದ್ರಿ.
ಹ್ಮ್ ಹ್ಮ್ ಹ್ಮ್. ನೀರ್ ಹಾಕಿದ್ರೆ ಲೀಕ್ ಆಗ್ತದ, ಮೋಟರ್ ಕೆಡ್ತದ.
ಆ ನಿಮ್ ಮೋಟ್ರ್ ಒಳಗ್ ಹೊಕ್ಕಾವ್ರಿ, ಮಾಡ್ಬೋದ್ರಿ.
ಹಾ ಹಾ ಹಾ. ಈ ಸಿಸ್ಟಮ್ ಮಾಡಿರೇನ್ ಸರ್?
ಈ ಸಿಸ್ಟಮ್ ಮಾಡ್ಯಾರ ಅದನ್ರಿ.
ಓಕೆ ಸರ್, ತುಂಬಾ ಚೆನ್ನಾಗೈತೆ ಸರ್.
ಹಾನ್
ಮತ್ತೇನಿದಾವ ತೋರ್ಸಿ ಸರ್, ತುಂಬಾ ಕುತೂಹಲ ಆಗ್ತೈತಿ ನಿಮ್ದು ಎಲ್ಲಾ ಆವಿಷ್ಕಾರ ನೋಡಿದ್ರೆ.
ಹಾನ್ ಸರ್. ಹಾಂ ಸರ್. ಇದು ದಾರ ಸುತ್ತಲಕ್ಕೆ ಮಾಡಿದಾರೆ ಅದ
ಓಹೋ ಹೋ.
ಯಂತ್ರ ಮಾಡಿ ಅಂತ ಅದನ್ನ.
ಹ್ಮ್ ಹ್ಮ್ ಹ್ಮ್. ದಾರ ಸುತ್ತೋದು.
ಆ ದಾರ ಸುತ್ತಾಕೆ ಮಾಡಿ ಅಂತ ಅದನ್ನ.
ಈಗ ಮಿಷಿನ್ ಅಲ್ಲಿ ಬಾಬಿನ ಹಾಕಿ ಸುತ್ತಿರ್ತಾರ್ರಿ.
ಹಾನ್ ರೀ. ಈಗ ಅದಕ್ಕಿಂತ ಇದು ಒಂದ್ ಸ್ವಲ್ಪ ಅವ್ರಿಗೆ ಅನುಕೂಲ ಆಕತ್ರಿ ಇದ್ರಿ.
ಹ್ಮ್ ಹ್ಮ್ ಡೈರೆಕ್ಟ್ ಆಗಿ ಸುತ್ತಬೋದು.
ಹಾ, ಈ ಚಾರ್ಜಿಂಗ್ ಮ್ಯಾಗು ಇಟ್ಟನ್ರಿ ಅದನ್ನ, ಈ ಸೆಲ್ ಮ್ಯಾಗು ಐತ್ರಿ ಇದ.
ಹ್ಮ್ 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 ಹ್ಮ್
ಇಲ್ಲಾಂದ್ರು ಹಿಂಗ ಪವರ್ ಬ್ಯಾಂಕ್ ಆಗ್ಬೋದು, ಇದ್ರ ಮೊಬೈಲ್ ಇದ್ರ ಮ್ಯಾಲು ಚಾರ್ಜರ್ ಮ್ಯಾಲು ಹಾಕ್ ಮಾಡ್ಕೊಂಬೋದ್ರಿ ಇದನ್ನ.
ಮಾಡ್ಬೋದು. ಹ್ಮ್ ಹ್ಮ್. ಓ, ಈ ಟೈಪ್ ಸುತ್ಕಂತದ್ರಿ.
ಹಾ, ಈ ಟೈಪ್ ಸುತ್ತತ್ರಿ.
ಓ ಹೋ ಹೋ, ಸೂಪರ್ ಸರ್, ಸೂಪರ್.
ಅಂದ್ರ ಯಂತ್ರ ಇದ್ದವ್ರಿಗೂ ಇದನ್ನ ಮಾಡ್ಕೋಕ ಈಸಿ ರೀ ಇದು.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂತಾರ. ಇಲ್ಲ ಹಿಡ್ಕೊಂಡ್ಬಿಟ್ರ ಸಾಕ್ರಿ, ಅವ್ರು ಬಾಬಲ್ ಬೇಕಾಂಗ್ ಸುತ್ತತ್ರಿ ಅದ.
ಹ್ಮ್ Okay sir. ಇದಕ್ಕೊಂದು ಈ ಇಲ್ಲಿಂದ ಒಂದ್ ರಾಡ್ ಕೊಟ್ಬಿಡ್ಬೇಕ್ರಿ, ದಾರ ಆ ಕಡೆ ಈ ಕಡೆ ಹೋಗ್ದಂಗೆ ಮಧ್ಯದಲ್ಲಿ.
ಆ ಇಲ್ಲಿ ಕೊಟ್ಟೇನ್ರಿ ಸರ್ ಅದನ್ನ.
ಹ್ಮ್
ಅಂದ್ರೆ ಇದು ಒಳಗ ಹೋಗುಲ್ಲ ಅನ್ನೋ ಸಲುವಾಗಿ ಇದೆಲ್ಲ ವೇಸ್ಟೇಜ್ ಒಳಗ ಆಗಿದ್ದಲ್ರಿ ಸರ್ ಇದ.
ಹೌದ್ ಹೌದ್ ಸರ್.
ಅಲ್ಲ ಪ್ರಾಪರ್ ಅದಕ್ಕೆ ಮಾಡ್ರನೆ ಇದಾಕತ್ರಿ ಸರ್ ಅದ.
ತುಂಬಾ ಚೆನ್ನಾಗೈತೆ ಸರ್ ದಾರ ಸುತ್ತೋಕೆ.
ಹಾನ್ ಸರ್. ಇದು ಬಂದ್ ಮಾಡಿ ಇದನ್ನ ಕಟ್ ಮಾಡ್ಕೊಂಡ್ಬಿಟ್ರೆ ಮುಗಿದ್ ಹೋತ್ರಿ ಸರ್.
ಹ್ಮ್, ತುಂಬಾ ಚೆನ್ನಾಗೈತೆ.
ರೆಡಿ ಆಯ್ತು ಸರ್ ಇದು.
ಹ್ಮ್ ಹ್ಮ್ ಸರ್ ಇಲ್ಲೇನೋ
ಇದ ಇದಲ್ದೆ ಮತ್ತ ಇವು ಮೊಬೈಲ್ ಬ್ಯಾಟ್ರಿಗಳು ವೇಸ್ಟೇಜ್ ಮಾಡ್ಕೋತಿರ್ತಾರ್ರಿ ಮನ್ಯಾಗ, ಇದನ್ನ ಲೈಟ್ ಹಚ್ಚುವಂಗ ಮಾಡಿದೇನ್ರಿ ಇದನ್ನ ಸರ್.
ಹ್ಮ್ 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 ವೇಸ್ಟ್ ಬ್ಯಾಟ್ರಿಲಿಂದ ಈ ಲೈಟ್ ಹಚ್ಚೋ ತರ.
ಹಾನ್ರಿ ಹಾನ್ರಿ. ಆ ಚಾರ್ಜಿಂಗ್ನು ಮಾಡಿ ಇಟ್ಟನ್ರಿ, ಚಾರ್ಜ್ನು ಹಾಕೋಬೋದ್ರಿ ಅವ್ರ.
ಹ್ಮ್ ಹ್ಮ್ ಇದು ಚಾರ್ಜ್ ಹಾಕೋಬಹುದು, ಇದನ್ನ ಯೂಸ್ ಮಾಡ್ಬೋದು.
ಹಾನ್ರಿ, ಯೂಸ್ ಮಾಡ್ಬೋದ್ರಿ.
ಬೆಳಕು ಚೆನ್ನಾಗಿ ಬೀಳ್ತದ ಸರ್.
ಹಾನ್ರಿ. ರಾತ್ರಿ ನೈಟ್ ಅವ್ರೀಗ ಮೊದಲ ಇದು ಇದ್ರಲ್ಲಿ ಚಿಮಣಿಯಿಂದ ಹಾಸ್ತಾರ್ರಿ ಸರ್, ಅದೆಲ್ಲ ಅಪಾಯ ಇದ್ದವ್ರವ.
ಓ ಹ್ಮ್ ಚಿ- ಹ್ಮ್ ಹ್ಮ್
ಇದ್ರಲ್ಲೇ ಮಾಡಿದ್ರೆ ಏನ ಇದು ಇಲ್ಲ, ಕಿಸೆದಾಗ ಇಟ್ಕೊಂಡ್ ಹೋಗ್ಬೋದು ಅವ್ರು ಹೊರಗಡೆ.
ಚಾರ್ಜ್ ಮಾಡ್ಬೋದು ಸರ್.
ಹಾ, ಚಾರ್ಜಿಂಗ್ ಮಾಡ್ಬೋದ್ರಿ.
ಎಲ್ಲ ಆನ್ ಮಾಡಿ ಯಾವ ತರ ಬೀಳ್ತಾವ ನೋಡೋಣ.
ಹಾನ್ರಿ
ಓಹೋ, ಎಷ್ಟು ಪವರ್ ಸರ್ ಇದು.
ಹಾನ್ ಹಾನ್.
Super sir, super. ನೋಡಿ ಫ್ರೆಂಡ್ಸ್, ಬ್ಯಾಟ್ರಿ ಯಾವ ತರ ಇದೆ. ವೇಸ್ಟ್ ಮೊಬೈಲ್ ಬ್ಯಾಟ್ರಿಗೆ ಎಲ್ ಇ ಡಿ ಬಲ್ಬ್ ಅನ್ನ ಕನೆಕ್ಟ್ ಮಾಡಿ ಸೂಪರ್ ಆಗಿ ಮಾಡಿದ್ದಾರೆ. ಇದು ವಿಜ್ಞಾನಿ ಆವಿಷ್ಕಾರ, ರೈತ ವಿಜ್ಞಾನಿ ಆವಿಷ್ಕಾರ. ನೋಡಿ ಎಷ್ಟು ಚೆನ್ನಾಗಿದೆ. ರಾತ್ ಈಗ ಬೆಳಕಲ್ಲಿ ಎಷ್ಟು ಬೆಳಕು ಬೀಳ್ತಾ ಇದೆ ಅಂದ್ರೆ ಹಗಲೊತ್ತು, ರಾತ್ರಿ ಟೈಮಲ್ಲಿ ಯಾವ ತರ ಬೆಳಕು ಬೀಳ್ಬೋದು ನೋಡಿ. ಆ ಇದಷ್ಟೇ ಅಲ್ಲ, ಇನ್ನೂ ಇದಾವೆ, ಇನ್ನೂ ತೋರಿಸ್ತೀನಿ ಸರ್. ಇದೇನ್ ಸರ್?
ಇದು ಒಲಿ ಹಚ್ಚಕ್ಕೆ ನಮ್ಮ ನಮ್ಮ ಅವ್ವಾಗೆ ಒಂದ್ ಸ್ವಲ್ಪ ಗೋಳು ಆಗತೈತಿ, ಬಾಳ ಹೊಗಿ ಕಣ್ಣಾಗ ಬರುದು, ಮತ್ತ ಮನಿ ಎಲ್ಲಾ ಕರ್ರಗ್ ಆಗುದು, ಒಂದ್ ಸ್ವಲ್ಪ ಬಾಳ ಪ್ರಾಬ್ಲಮ್ ಆಗತೈತ್ರಿ ಅದ.
ಹ್ಮ್ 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 ಹ್ಮ್
ಅದಕ್ಕಾಗಿ ಒಂದ್ ಏನಾರ ಮಾಡ್ಬೇಕು ಮಾಡ್ಬೇಕು ಅಂತೇಳಿ ಬಾಳ ಹವ್ಯಾಸ ಇತ್ರಿ ನನಗ.
ಹಾ ರೀ.
ಅದಕ್ಕೆ ಇದೊಂದು ಒಂದ್ ಸ್ವಲ್ಪ ಬ್ಯಾರೆ ಮಾಡಲ್ ನೋಡಿ ಮಾಡಿ ಮಾಡ್ಬೇಕಂತೇಳಿ ಹಾ ರೀ, ಇದು ಮಾಡೀನಿ ಸರ್ ಅದ.
ಕೊಳವೆ ಮಾಡ್ರೇನ್ ಸರ್ ಇದು? ಒಲಿ ಊದಾಕ್ರಿ.
ಹಾನ್ರಿ. ಅವ್ರು ಎಷ್ಟ್ ಬೇಕ ಅಷ್ಟು ಸೆಟ್ಟಿಂಗ್ ಇಟ್ಕೋಬೋದ್ರಿ, ಸ್ಲೋನು ಇಟ್ಕೋಬೋದ್ರಿ, ಇದ್ರಾಗ ಆಫು ಮಾಡ್ಬೋದ್ರಿ, ಆನು ಮಾಡ್ಬೋದ್ರಿ ಇದ್ರಾಗ ಒಂದ್ರಾಗ ರೀ.
ಓಹೋ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ವೇಸ್ಟೇಜ್ ಮೊಬೈಲ್ ಬ್ಯಾಟ್ರಿನ ರೆಡಿ ಐತ್ರಿ ಇದಕ್ಕೆ.
ಇದು ಚಾರ್ಜ್ ಮಾಡಕ್ಕೂ ಅನುಕೂಲ ಐತ್ರಿ.
ಇದು ಚಾರ್ಜಿಂಗ್ನು ಐತ್ರಿ, ಚಾರ್ಜಿಂಗ್ ಪಿನ್ನು ಕುಣ್ಸೇನ್ರಿ, ರೆಗ್ಯುಲರ್ ಪಿನ್ನ ಐತ್ರಿ.
ಹ್ಮ್ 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 ಹ್ಮ್
ಇದನ್ನ ನಾವು
ಫ್ರೆಂಡ್ಸ್ ನೋಡಿ, ಇದು ಮಾಡ್ರನ್ ಕೊಳವೆ. ಒಲಿ ಊದಕ್ಕೆ ಕಣ್ಣಲ್ಲಿ ಹೊಗೆ ಬರ್ತದೆ, ಆ, ತುಂಬಾ ಸಮಸ್ಯೆಗಳಾಗ್ತವೆ, ಬೂದಿ ಎಲ್ಲ ಕಣ್ಣಲ್ಲಿ ಬೀಳ್ತದೆ. ಇದನ್ನ ಒಲೆ ಹತ್ರ ಹಿಡಿದು ಬಿಟ್ರೆ ಆಯ್ತು. ನೋಡಿ ಯಾವ ತರ, ಇಲ್ಲಿ ನೋಡಿ, ಈ ತರ ಗಾಳಿ ಬರ್ತದೆ. ಈ ತರ ಗಾಳಿ ಬರೋದ್ರಿಂದ ಒಲೆ ಹತ್ಕೊಳ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇದು ಒ- ಒಲಿ ಊದಕ್ ಅಷ್ಟೇ ಅಲ್ಲ, ವ್ಯಾಕ್ಯೂಮ್ ಕ್ಲೀನರ್ ಆಗಿ ಕೂಡ ಕೆಲಸ ಮಾಡ್ಬೋದು. ಧೂಳು ಎಲ್ಲ ಕ್ಲೀನ್ ಮಾಡಕ್ಕೆ ಇದರಿಂದ ತುಂಬಾ ಈಸಿಯಾಗಿ ವರ್ಕ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಬೇಕೋ ಅಷ್ಟು ಗಾಳಿ ಬಿಡ್ಬೋದು, ಆ ತರ ಸೆಟ್ಟಿಂಗ್ ಕೂಡ ಮಾಡ್ಕೋಬಹುದು ಇದರಲ್ಲಿ. ಆ ಸಿಸ್ಟಮ್ ಅನ್ನ ಮಾಡಿದ್ದಾರೆ. Sir, L E D bulb ಏನ್ ಸರ್ ಇದು?
ಹಾನ್ರಿ, ಇದು ನಾವ ರೆಡಿ ಮಾಡಿದ್ರಿ ಇದ್ರ ಮನ್ಯಾಗಲ್ರಿ.
ಹ್ಮ್. ಇದನ್ನು ನೀವೇ ತಯಾರು ಮಾಡಿರಿ?
ಹಾ ಇಲ್ರಿ, ಇದು ಮನೆಯಲ್ಲಿ ನಾವು ರೆಡಿ ಮಾಡಿದ್ರಿ ಇದು.
ಯಾವ ತರ ಮಾಡಿರಿ ಸರ್ ಇದನ್ನ?
ಇದಂದ ಅಂದ್ರೆ ಇದು ಇವು ಐಟಮ್ಸ್ಗಳು ತೊಗೊಂಬರ್ತೇನ್ರಿ ಬೆಳಗಾವ್ದಾಗ ರೀ.
ಹ್ಮ್ ಹ್ಮ್.
ತೊಗೊಂಬಂದ ನಾನ ಕಟ್ ಮಾಡಿ ಸಾಲ್ಡರ್ ಮಾಡಿ ಇದನ್ನ ಮೊಬೈಲ್ ಚಾರ್ಜಿಂಗ್ ಮ್ಯಾಗು ಪವರ್ ಬ್ಯಾಂಕ್ ಮ್ಯಾಗು ನಡಿಬೋದ್ರಿ.
ಹ್ಮ್ ಹ್ಮ್.
ಮತ್ ನಮ್ಮ ಈ ಪ್ರಿಂಟಚ್ ಮೊಬೈಲ್ ಮ್ಯಾಗು ನಡಿಬೋದ್ರಿ. ಇದು ಕರೆಂಟ್ ಬೇಕಂತ ಏನ್ ಅವಶ್ಯಕತೆ ಇಲ್ರಿ.
ಓಹೋ ಹೋ.
ಮತ್ತ ನೀವು ಕರೆಂಟ್ ಮ್ಯಾಗ ಹಾಕ್ತಂದ್ರ ಇದನ್ನ ಓದು ಮೊಬೈಲ್ ಚಾರ್ಜರ್ ಇದಕ್ ಗಡ್ಡಿಗೆ ಹಾಕಿದ್ರೆ ಹಾ ಅದಕ್ಕೂ ಹಾಕತ್ರಿ.
ಡೈರೆಕ್ಟ್ ಮೊಬೈಲ್ ಚಾರ್ಜರ್ ಕನೆಕ್ಟ್ ಮಾಡಿ.
ಮತ್ ಇದ್ರದ್ ಏನ್ ಸಮಸ್ಯೆಪ್ಪ ಅಂತಂದ್ರ ಈಗ ನಾವು ಮಾರ್ಕೆಟ್ ದಲ್ಲಿ ತರೋದ್ರಿಂದ ಬಾಳ ಅಪಾಯಕಾರಿಯಿಂದ ಅದಾವ್ರಿ ಅವ.
ಹ್ಞೂ ರೀ. ಹ್ಮ್.
ಇವು ಯಾಕಂದ್ರ ಇವು ಬಾಡಿ ತುಂಬಾ ಎಲ್ಲಾ ಕರೆಂಟ್ ಇರ್ತತ್ರಿ.
ಹೌದ್ರಿ.
ಇದ್ರಾಗ ಕರೆಂಟ್ ಬರೋದಿಲ್ರಿ ಇದ್ರಾಗ.
ಹ್ಮ್ ಹ್ಮ್ ಸೇಫ್ಟಿ ಇರ್ತದೆ.
ಹಾ ಸೇಫ್ಟಿ ಇರ್ತತ್ರಿ.
ಇದು ಈ ಎಷ್ಟು ಬಲ್ಪಿನ ಸರ ಆದ್ರಿ ಇದು?
ಇದು ಈಗ ಮೂವತ್ ಫೂಟಿಂದ ಅಂತಂದ್ರೆ ಅರವತ್ನಾಲ್ಕು ಬಲ್ಬ್ ಮಟ ಕುಂಡತದ್ರಿ.
ಖರ್ಚು ಎಷ್ಟು ಬರ್ತದೆ ಸರ್ ಇದಕ್ಕೆ?
ಇದು ಹಿಂಗ್ ರೆಡಿಮೇಡ್ ಎಲ್ಲಾ ರೆಡಿ ಮಾಡಿದ್ವು ಅಂತಂದ್ರ ನಾಲ್ಕೂವರೆ ಮಟ ಬರತ್ರಿ.
ಹ್ಮ್ ಹ್ಮ್ ಹೊರಗಡೆ ತಗೊಳಕ್ ಹೋದ್ರೆ?
ಮೂವತ್ ಅವು ಹೆಚ್ಚಿಗೆ ಹಾಕಾವ್ರಿ, ಆದ್ರ ಕರೆಂಟ್ ಇರ್ತದ್ರಿ ಅದ್ರಾಗ.
ಹೌದ್ರಿ.
ಯಾರು ಹಿಂಗ ಬ್ಯಾಟ್ರಿ ಮ್ಯಾಗ ಹಚ್ಚುವಂಗ ಇದ್ರ ಮಾಡುವಂಗ ಯಾರು ಮಾಡಿಲ್ರಿ ಎಲ್ ಇ ಡಿ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲಾ ಕರೆಂಟ್ ಹೊಡಿಯಂಗಿಲ್ಲ ಅಂತೇಳಿ ಅನ್ನೋ ಸಲುವಾಗಿ ಇದನ್ನ ಮಾಡಿ ಮಾಡ್ಯಾನ್ರಿ. ಮತ್ ಮಾಡಿ ರಗಡ್ ಮಂದಿಗೂ ಕೊಟ್ಟೇನ್ರಿ ಇವನ್ನ.
ಹ್ಮ್ ಕೊಟ್ಟಿರಿ ರೆಡಿ ಮಾಡಿ.
ಹಾನ್ರಿ, ಒಂದ್ ಐವತ್ ಸಾವಿರ ಮಟಾನು ಕೊಟ್ಟೇನ್ರಿ. ಗಣಾ ಚೌತ್ಯಾಗ ಮತ್ತ ಹಬ್ಬದಾಗ ಎಲ್ಲಾ ಕೊಟ್ಟೇನ್ರಿ.
ಅಬ್ಬಬ್ಬ. ಹಾಂ ಹಾಂ ಹಾಂ.
ಅಂದ್ರ ನೋಡ್ ನೋಡಿ ನಮಗೂ ಮಾಡ್ಕೊಡ್ರಿಪ್ಪ ಅಂತ ಒಂದಷ್ಟ್ ಐದ್ ಮಂದಿರು ಕೇಳ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ಮಾಡಿ ಕೊಟ್ಟೇನ್ರಿ. ಮತ್ ಇನ್ನೊಂದ್ ಏನಂದ್ರ ಈಗ ರಿಪೇರಿ ಮಾಡಾಕು ಬೇಕಾದಂಗ್ ಬರ್ತೈತ್ರಿ ಇದು.
ಹೌದ್ರಿ.
ಅವು ರಿಪೇರಿ ಮಾಡಾಕ್ ಬರುದಿಲ್ರಿ. ಒಮ್ಮೆ ತಗೊಂಡ್ರ ಮುಗಿದ್ ಹೋತ್ರಿ ಅವ.
ಕರೆಕ್ಟ್ ಕರೆಕ್ಟ್.
ವರ್ಷಾನು ತಗೊಂತ ಹೋಗ್ಬೇಕ್ರಿ. ಇದೊಂದ್ ತಗೊಂಡ್ರ ಒಮ್ಮೆ ಶಾಶ್ವತ ಅನ್ನಾರ್ರಿ.
ಹ್ಮ್ ಹ್ಮ್. ಹೌದು ಸರ್.
ಹೊಳ್ಳಿ ಅವ್ರಿಗೆ ಬೇಕು ಅಂತ ಏನ್ ಅನ್ಸುವಲ್ರಿ.
ಇಲ್ಲೇನ ತಿರ್ಗ್ಲಕತ್ತದಲ್ಲ ಸರ್?
ಆ ಇದ್ರ ತೊಟ್ಲ ಅಂತೇಳಿ ಮಾಡೇನ್ರಿ. ಜಾತ್ರೆ ಒಳಗ ನೋಡಿದ್ದೇನ್ರಿ.
ಓಹೋ.
ನಾವು ಯಾಕೋ ಒಂದು ಮಾಡಬಾರ್ದು ಅನ್ನೋ ಸಲುವಾಗಿ ನಾನು ಒಂದ್ ರೆಡಿ ಮಾಡೇನ್ರಿ ಇದನ್ನ.
ಅದಕ್ಕೂ ಲೈಟಿಂಗ್ ಕೂಡ್ಸಿರಿ ಮತ್ತೆ?
ಹಾ ಅದಕ್ಕೂ ಲೈಟಿಂಗ್ ಕುಣ್ಸೇನ್ರಿ. ಇದ ಚಾರ್ಜರ್ ಮ್ಯಾಗು ನಡಿತೈತ್ರಿ, ಪವರ್ ಬ್ಯಾಂಕ್ ಮಡಿಯಂಗು ನಡಿತೈತ್ರಿ ಇದನ್ರಿ.
ಹಾ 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 ಭಾಳ ಚಂದ ಐತ್ರಿ.
ಹಾನ್ರಿ. ಮತ್ತ ಮನಿಗಳು ಮಾಡಿರ್ತಾನ್ರಿ, ಥರ್ಮಾಕೋಲ್ ಮನಿಗಳು ಮಾಡಿ ಗಿಫ್ಟ್ ಅಂತೂ ಕೊಟ್ಟಿರ್ತಾನ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತ ಒಂದಷ್ಟ್ ಮಂದಿ ಮಾಡಿಸ್ಕೊಂಡು ಹೊಕ್ಕಾರ್ರಿ.
ಹ್ಮ್ ಹ್ಮ್ ಹ್ಮ್.
ಮದ್ವಿಗೆ ಅಥವಾ ಮಾಡಿಸ್ಕೊಕ್ರಿ.
ಹ್ಮ್ ಹ್ಮ್ ಹ್ಮ್.
ಕೊಡ ಗಿಫ್ಟ್ ಕೊಡಾಕ ಮಾಡಿಸಿ ಇಟ್ಟಿರ್ತಾನ್ರಿ.
ಆಫ್ ಮಾಡ್ರಿ ನೋಡಮ್ಮ, ಯಾವ ತರ ಐತಿ ಇದು. ಓಹೋ ಹೋ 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 ಹೋ. ಇದ್ರೊಳಗ ಒಂದೊಂದ್ ಗೊಂಬೆ ಕೂಡ್ಸ್ರಿ, ಇನ್ನೂ ಚಲೋ ಕಾಣ್ತದ್ರಿ.
ಹಾ ಚಂದ ಅಂತಾರ.
ಹ್ಮ್ ಹ್ಮ್.
ನಾನ ಅಂದ್ರ ಲೋಡ್ ಬೀಳ್ತೈತಿ ಅನ್ನೋ ಸಲಾಗಿ ಅಷ್ಟೇ ಇದು ಮಾಡಿದ್ದಾರ ಇವ್ರಿ.
ಹ್ಮ್ ಹ್ಮ್ ಸೈಡಿಗೆ ಚಕ್ರಗಳು ಎಲ್ಲ ಸೂಪರ್ ಆಗಿ ಮಾಡಿರಿ ಸರ್.
ಹಾ ಹಾನ್ರಿ.
Super sir, super. On ಮಾಡ್ರಿ ಸರ್.
ಇನ್ನ
ಓಹೋ. ತುಮ್
ನಮ್ಗೆ ಎಟ್ ಬೇಕು ಅಟ್ಟ ಇಟ್ಕೊಂಗ ಸೆಟ್ಟಿಂಗು ಐತ್ರಿ ಅದ್ರಿ.
ಹ್ಮ್ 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 ಹ್ಮ್.
ನಮ್ಗೆ ಎಟ್ ಬೇಕು ಅಟ್ಟ ಇಟ್ಕೋಬೋದ್ರಿ ಅದನ್ನು.
ಓಕೆ, ತುಂಬಾ ಚೆನ್ನಾಗೈತೆ ಸರ್.
ಹಾನ್ ರೀ, ಸ್ಪೀಡು ಇದಾಗುದಿಲ್ರಿ ಅದ.
Super sir.
ತೊಟ್ಲಾನು ಎಲ್ಲಾ ಇದನ್ನ ಬ್ರೇಕ್ ಡ್ಯಾನ್ಸ್ ಹೊತ್ತು ಮಾಡ್ಯಾನ್ರಿ ಅವನ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಇವ ಡ್ಯಾಮೇಜ್ ಆಗಿಕ್ಕ ತೆಗಿಟ್ಟೇನ್ರಿ ಅವನ, ಇನ್ನ ರಿಪೇರಿ ಮಾಡ್ಬೇಕ್ರಿ.
ಹ್ಮ್ ಹ್ಮ್. ಸರ್, ಇವೇನ್ ಸರ್ ದೊಡ್ಡ ದೊಡ್ಡ ಟವರ್ ತರ ಕಾಣ್ತಾವಲ್ಲ?
ಆ ಇವು ಫ್ಯಾನ್ ಅಂತೇಳಿ ಮನಿಗ್ ಮಾಡ್ಕೊಂಡನ್ರಿ ಅವನ. ಈಗ ನಮ್ಮ ಹ್ಞೂನ್ರಿ, ಯಾಕಂದ್ರ ನಮ್ಮಲ್ಲಿ ಕರೆಂಟ್ ಅಭಾವ ಬಾಳ ಐತ್ರಿ.
ಅಂದ್ರೆ ಮನಿ ಬಳಸೋಕ್ರಿ? ಹ್ಮ್ ಹ್ಮ್.
ಈಗ ನಾವು ಕರೆಂಟ್ ಇಲ್ಲಾಗ ನಮ್ಗ ಹೊರಗಡೆ ಮಕ್ಕೋದ್ ಬಂತ್ರಿ. ಯಾಕಂದ್ರ ಅವು ಹುಳ ಪುಡಿ ಬಾಳ್ ಬರ್ತಾವ್ರಿ ಇಲ್ಲಿ ಹೊಲ್ದಾಗ.
ಹ್ಮ್ ಹ್ಮ್.
ಅನ್ನೋ ಸಲಾಗಿ ಏನ್ ಮಾಡೀನಿ, ಒಂದ್ ಸ್ವಲ್ಪ ನಾವು ಒಂದ್ ನಮ್ಮ ಬ್ಯಾಟ್ರಿಗಳು ಬರ್ತಾವ್ರಿ ಪಂಪಿನವು, ಅವನ್ ಯಾಕೆ ವೇಸ್ಟ್ ಮಾಡುದು, ಆ ಪಂಪಿಲ್ಲಿ ನಾವ್ ಹಚ್ಕೋಬಹುದಲ್ಲ ಅನ್ನೋ ಸಲುವಾಗಿ ಇದನ್ನ ನಾವು ರೆಡಿ ಮಾಡ್ಕೊಂಡಿವ್ರಿ.
ಹಾ ರೀ. ಹ್ಮ್ ಹ್ಮ್. ಹ್ಮ್ ಸರ್.
ಇದು ಚಾಲು ಆಕತ್ ನೋಡ್ರಿ ಇಲ್ಲಿಗ.
ಎಷ್ಟು ವೋಲ್ಟ್ ಬ್ಯಾಟ್ರಿ ಮೇಲೆ?
ಇದು ಬಾರಾ ವೋಲ್ಟ್ ಬ್ಯಾಟ್ರಿ ಬೇಕ್ರಿ, ಹನ್ನೆರಡು ವೋಲ್ಟ್ ಬ್ಯಾಟ್ರಿ ನಡಿತೈತ್ರಿ.
ಹನ್ನೆರಡು ವೋಲ್ಟ್ ಬ್ಯಾಟ್ರಿ ಬೇಕು. ಹ್ಮ್ ಹ್ಮ್.
ಈಗ ನಾ ಬ್ಯಾಟ್ರಿ ಮ್ಯಾಗ ಕುಣ್ಸೇನ್ರಿ, ಇದ್ರ ಅದನ್ನ ಪಂಪಿಗೆ ಕಲೆಕ್ಷನ್ ಕೊಟ್ರ ಪಂಪಿನ ಮ್ಯಾಗು ಹತ್ತತ್ರಿ.
ಹ್ಮ್ ಹ್ಮ್. ಆಫ್. ಈ ಬ್ಯಾಟ್ರಿ ಕನೆಕ್ಷನ್ ಮಾಡಿ ಇದಕ್ಕೆ ರೆಗ್ಯುಲೇಟರ್ ಕೂಡ್ಸಿರಿ ಸರ್.
ಹಾನ್ ರೀ ಹಾನ್ ರೀ.
ಎಷ್ಟು ಬೇಕಷ್ಟು ಇಟ್ಕೋಬಹುದು.
ಹಾ, ಅದ ಪಂಪಿಂದನ ರೆಗ್ಯುಲೇಟರ್ ತಂದ್ ಕುಣ್ಸ್ಕೊಂಡನ್ರಿ ಅದನ್ರಿ.
ಯಾವ ಪಂಪ್ ರೀ?
ಇದ ನಾವು ಎಣ್ಣೆ ಹೊಡಿಯೋ ಸ್ಪ್ರೇ ಪಂಪ್ ಇಲ್ಲ, ಹಾನ್ ರೀ, ಅದ್ರದಾಗ ಕುಣ್ಸ್ಕೊಂಡನ್ರಿ.
ಸ್ಪ್ರೇಯರ್ ಪಂಪ್. ಓ ಹೋ ಹೋ ಹೋ. ಬ್ಯಾಟ್ರಿನ ಅದ್ರದ್ದೇ, ಇದು ರೆಗ್ಯುಲೇಟರ್ನ ಅದ್ರದ್ದೇ.
ಹಾ, ಅದ ರೀ. ಯಾಕಂದ್ರೆ ಇದ್ರ ಬಟನ್ ಸ್ಲೋ ಕಂಟ್ರೋಲರ್ ಅದ್ರದೇ ಬರ್ತೈತ್ರಿ.
ಹಾ ಹಾ.
ಯಾಕಂದ್ರ ಈಗ ನಾವು ಕರೆಂಟ್ ಹಾಕಾಕ ಬರೋದಿಲ್ರಿ.
ಹ್ಮ್ ಹ್ಮ್. ಫ್ರೆಂಡ್ಸ್ ನೋಡ್ಬೋದು, ಬ್ಯಾಟ್ರಿ ಸ್ಪ್ರೇಯರ್ ಬರುತ್ತಲ್ಲ, ಆ ಹಳೆ ಕೆಟ್ಟಂತ ಬ್ಯಾಟ್ರಿ ಸ್ಪ್ರೇಯರ್ ಇಂದ ಒಂದು ಹೊಸ ಆವಿಷ್ಕಾರನ ಮಾಡಿದ್ದಾರೆ.
ಹಾನ್
ಇದು ರಾತ್ರಿ ಎಲ್ಲ ನಡೆಯುವಂತ ಟೇಬಲ್ ಫ್ಯಾನ್. ಟೇಬಲ್ ಫ್ಯಾನ್ ಅಂದ್ರೆ ನೀವು ಮಾರ್ಕೆಟ್ ಇಂದ ತಂದದಕ್ಕಿಂತಲೂ ಜಾಸ್ತಿ ಗಾಳಿ ಬರ್ತದೆ. ಇದು ಯಾವ ರೀತಿ ವರ್ಕ್ ಆಗ್ತದೆ ನೋಡೋಣ. ಸ- ಸಣ್ಣ ಇಂದ ದಪ್ಪವರೆಗೂ ಇಡ್ರಿ ಸರ್, ಯಾವ ತರ ಬರುತ್ತೆ?
ಇಷ್ಟರಿಂದ ಸ್ಟಾರ್ಟ್ ಆಕತ್ರಿ ಸರ.
ಹಾ
ಇದು ಇಬ್ಬರಿಗೆ ಆರಾಮ್ ಗಾಳಿ ಬರ್ತದ ಸರ್ ಅದು.
ಹಾ ರೀ.
ಮತ್ತ ಈಗ ಮೈ ಬಿಗಿದಿಲ್ಲ, ಈ ದೊಡ್ಡ ಫ್ಯಾನಿಗೆ ದೊಡ್ಡ ಬರ್ರ ಅಂತ ಗಾಳಿ ಬರತ್ತಲ್ಲ, ಇದೇ ಒಂದ್ ಸ್ವಲ್ಪ ಥಂಡಿ ಆತತ್ರಿ, ಇನ್ನ ಅಷ್ಟು ಸ್ಪೀಡ್ ಹೋಗತ್ರಿ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಒಬ್ಬ ಇನ್ನೂ ಸ್ಪೀಡ್ ಆಯ್ತು ಸರ್.
ಆ, ಇನ್ನೂ ಸ್ಪೀಡ್ ಇಷ್ಟು ಲಾಸ್ಟ್ ಬರ್ತತ್ರಿ.
ಓ ಹೋ ಹೋ. ನೋಡಿ ಸೌಂಡ್ ಯಾವ ತರ ಬರ್ತಾ ಇದೆ, ಇದ್ರ ಮೇಲೆ ತಿಳ್ಕೊಬಹುದು ಗಾಳಿ ಎಷ್ಟಿದೆ ಅಂತ. ನೋಡಿ ಫೋನು ಶೇಕ್ ಆಗ್ತಾ ಇದೆ ಇದ್ರ ಮುಂದೆ ಹಿಡಿದ್ರೆ ನೋಡ್ಬೋದು, ಇಷ್ಟು ಗಾಳಿ ಬರ್ತದೆ. ಇಬ್ಬರು ಆರಾಮಾಗಿ ಮಲ್ಕೋಬಹುದು.
ಮತ್ತೆ ಇದು ಇದು ಒಂದ್ ಸ್ವಲ್ಪ ಬೆಡ್ ಮ್ಯಾಗ ಮಕ್ಕೊಂದಾಗ ಹಿಂಗ್ ಹಚ್ಕೋಬೋದ್ರಿ.
ಹಾ ರೀ.
ಮತ್ತ ಅವ್ರ ನೆಲಕ್ಕ ಬೆಡ್ಗಳೆಲ್ಲ ಒಬ್ಬರು ನೆಲಕ್ ಇರ್ತಾರಲ್ಲ, ಅವ್ರನ್ನ ಇದನ್ನೇ ಮಲಗಿಸ್ಕೊಂಡ್ಬಿಡ್ತಾರ ಇದನ್ನ.
ಓ, ಅಡ್ಜಸ್ಟ್ಮೆಂಟ್ ಇಟ್ಟಿರಿ ಸರ್.
ಹಾನ್ರಿ, ಅಡ್ಜಸ್ಟ್ಮೆಂಟ್ ಐತ್ರಿ ಇದ್ರಾಗ.
ಓ ಹೋ ಹೋ. ಎಲ್ಲಿ ಬೇಕಾದ್ರೂ ಬೆಂಡ್ ಮಾಡ್ಕೋಬಹುದು.
ಹಾನ್ ಹಾನ್ರಿ.
Super sir, super sir. ಈ ಕಡೆ ಒಂದ್ ಐತಲ್ಲ, ಇದು ಸೇಮ್ ಏನ್ರಿ?
ಹಾ, ಸೇಮ ರೀ. ಅಂದ್ರ ಮನಿಗೆ ಇದ್ರಕೆ ಮಾಡ್ಕೊಂಡ್ಬಿಟ್ಟನ್ರಿ.
ಹ್ಮ್ ಹ್ಮ್ ಹ್ಮ್.
ನಮ್ ಮನಿಗೆ ಒಂದ್ ಮೂರ್ನಾಲ್ಕ್ ಮಾಡಿ ಇಟ್ಕೊಂಡಿದ್ರಿ ನಾವ್ರಿ.
ಹ್ಮ್ ಹ್ಮ್.
ನಾವು ರಾತ್ರಿ ನಾವು ಅವ ಉಪಯೋಗಿಸ್ಕೋತೇವ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್.
ಓಕೆ ಸರ್, ಸೂಪರ್ ಆಗಿ ಮಾಡಿದ್ರಿ ಸರ್.
ಹ್ಮ್.
ಇವನ್ನೆಲ್ಲ ಯಾವ ತರ ಮಾಡಿದ್ರಿ, ಯಾವ ತರ ಐಡಿಯಾ ಬಂತ್ ನಿಮ್ಗೆ, ಏನೇನು ಮೆಟೀರಿಯಲ್ಗಳನ್ನ ಉಪಯೋಗಿಸ್ಕೊಂಡ್ರಿ ಸ್ವಲ್ಪ ಹೇಳ್ರಿ ಸರ್.
ಅದ ಚಿಕ್ಕಂದಿಂದ ಇದ್ದಾಗ ನಾವು ಸಣ್ಣ ಇದ್ದಾಗ ರೀ ಅದನ್ನ ಒಂದ್ ಏನಾರ ಮಾಡ್ಬೇಕು ಮಾಡ್ಬೇಕು ಅಂತ ಇದ್ದೇನ್ರಿ. ಮತ್ತೆ ಅವಾಗ ನಾವು ಸಣ್ಣ ಇದ್ದಾಗ ಇಲ್ಲಿ ನಮ್ಮ ಹೊಲದಲ್ಲಿ ಏನೋ ಜ್ವಾಡ್ನಿ ಸಿಗ್ತಾವಲ್ಲ, ಅದನ್ನೇ ವೇಸ್ಟ್ ಎಲ್ಲ ಕೂಡಿ ಇಟ್ಕೋತಿರ್ತೇನ್ರಿ.
ಹ್ಮ್ ಹ್ಮ್ ಹ್ಮ್.
ನನಗ್ ಏನೇನೋ ಬೇಕಲ್ಲ ಅದನ್ನ ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಮಾಡ್ಕೊಂತ ಇದ್ದೇನ್ರಿ ನಾವ್ ಇವ್ರು.
ಅಂದ್ರೆ ಈ ಹಂತಕ್ ಬರ್ಬೇಕಂದ್ರೆ ಬಾಳ ವೇಸ್ಟ್ ಆಗಿರ್ತಾವ್ರಿ ಹಂಗೆ.
ಹಾನ್ರಿ, ಮತ್ತ ಅದನ್ನ ಮಾಡ್ಬೇಕಂದ್ರ ಫೇಲ್ ಆದ್ರ ಮತ್ತೆ ಎಲ್ಲಾ ಮುರ್ದ್ ತೆಗಿಬೇಕು, ಮತ್ತ ಅದನ್ನ ಹೊಸಾದ್ ಮಾಡ್ಕೋಬೇಕ್ರಿ ಅಂತೆಲ್ಲಾ ಇದು ಮಾಡೇನ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಬಳಕ ಅದನ್ನ ಒಂದಷ್ಟು ರೆಡಿ ಆಗ್ಬೇಕಂದ್ರ ಟೈಮು ಬಾಳ್ ತಗೊಂಡಾವ್ರಿ. ಯಾಕಂದ್ರ ಇದು ಕೈಲೇ ಮಾಡ್ಬೇಕಿರ್ಲಲ್ರಿ, ಎಲ್ಲ ಮಿಷನ್ ಇಲ್ಲ ಏನು ಇಲ್ಲ, ಒಟ್ಟ ಎಲ್ಲಾ ಕೈಲೇ ಮಾಡ್ಕೋದನ್ನತ್ಲೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಕಿತ್ರಿ.
ಹಾ ಹೌದೌದು ಸರ್. ಹ್ಮ್ ಹ್ಮ್.
ಹಿಂದಾಡಿ ಅವನು ಒಂದೊಂದ್ ಸಟ್ ಮಾಡ್ಕೊಂತ ಬಂದ್ರಿ.
ಓಕೆ ಸರ್,
ಅವಾಗೆಲ್ಲಾ ರೆಡಿ ಆಗಾಕತ್ತಾರ ಅವ್ರಿ.
ತುಂಬಾ ಚೆನ್ನಾಗಿ ಮಾಡಿರಿ ಸರ್, ಧನ್ಯವಾದಗಳು ಸರ್ ನಿಮ್ಗೆ.
ಧನ್ಯವಾದಗಳು ಸರ್.